Hi guys, welcome back to my channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವ ಕ್ಷೇತ್ರದಲ್ಲಿನ ಅತ್ಯುತ್ತಮ ಕೆಲಸಕ್ಕಾಗಿ ಪುಟ್ಟರಾಜ್ ಸಮ್ಮಾನ್ ಪುರಸ್ಕಾರ ನೀಡಲಾಗುತ್ತದೆ? ಇದಕ್ಕೆ ಉತ್ತರ ಸಂಗೀತ ಕ್ಷೇತ್ರಕ್ಕೆ. ಇತ್ತೀಚೆಗೆ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದ ಅಧ್ಯಕ್ಷರಾಗಿ ಯಾರು ಆಯ್ಕೆಯಾಗಿದ್ದಾರೆ? ಇದಕ್ಕೆ ಸರಿಯಾದ ಉತ್ತರ ಮನನ್ ಕುಮಾರ್ ಮಿಶ್ರಾ. ಅತಿ ಹೆಚ್ಚು ಡಾಲ್ಫಿನ್ಗಳನ್ನು ಹೊಂದಿರುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಉತ್ತರ ಪ್ರದೇಶ. 2024-25ರ ಸಂದರ್ಶಕರ ಸಮ್ಮೇಳನವನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಇದಕ್ಕೆ ಉತ್ತರ ನವದೆಹಲಿ. ಗುಜರಾತ್ನ ಗಿರ್ನಲ್ಲಿ ನಡೆದ ರಾಷ್ಟ್ರೀಯ ವನ್ಯಜೀವಿ ಮಂಡಳಿಯ ಏಳನೇ ಸಭೆಯ ಅಧ್ಯಕ್ಷತೆ ವಹಿಸಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು. ಇತ್ತೀಚೆಗೆ ಕಂದಾಯ ಇಲಾಖೆಯ ಹೆಚ್ಚುವರಿ ಜವಾಬ್ದಾರಿಯನ್ನು ಯಾರಿಗೆ ನೀಡಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಅಜಯ್ ಸೇಠ್. ಇತ್ತೀಚೆಗೆ ನಿಧನರಾದ ಆಚಾರ್ಯ ವಿದ್ಯಾಸಾಗರ ಮಹಾರಾಜರು ಯಾವ ರಾಜ್ಯದವರು? ಇದಕ್ಕೆ ಸರಿಯಾದ ಉತ್ತರ ಕರ್ನಾಟಕದ ಬೆಳಗಾವಿಯವರು. ಶ್ರೀಲಂಕಾದ ಎರಡನೇ ಮಹಿಳಾ ಮುಖ್ಯ ನ್ಯಾಯಾಧೀಶರಾಗಿ ಆಯ್ಕೆಯಾದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಮುರ್ದು ನಿರೂಪ ಫೆರ್ನಾಂಡೋ. ಯಾವುದು ಭಾರತದ ಪ್ರಪ್ರಥಮ ಎಐ ಚಾಲಿತ ಡ್ರೋನ್ ವಿರೋಧಿ ವ್ಯವಸ್ಥೆ ಆಗಿದೆ? ಇದಕ್ಕೆ ಸರಿಯಾದ ಉತ್ತರ ಇಂದ್ರಜಾಲ. ಸುದ್ದಿಯಲ್ಲಿರುವ ಟ್ಯಾಂಗನಿಕಾ ಸರೋವರವು ಯಾವ ಖಂಡದಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಆಫ್ರಿಕಾ. ರಾಷ್ಟ್ರೀಯ ಸುರಕ್ಷತಾ ದಿನವನ್ನು ಯಾವಾಗ ಆಚರಿಸುವರು? ಇದಕ್ಕೆ ಸರಿಯಾದ ಉತ್ತರ ಮಾರ್ಚ್ 4. 2025ರ ಖೇಲೋ ಇಂಡಿಯಾ ಚಳಿಗಾಲದ ಕ್ರೀಡಾಕೂಟದ ಎರಡನೇ ಹಂತ ಎಲ್ಲಿ ನಡೆಯಿತು? ಇದಕ್ಕೆ ಉತ್ತರ ಗುಲ್ಮರ್ಗ್. ಗನ್ ಪೌಡರ್ನಲ್ಲಿ ಬಳಸುವ ರಾಸಾಯನಿಕ ವಸ್ತು ಯಾವುದು? ಇದಕ್ಕೆ ಉತ್ತರ ಪೊಟ್ಯಾಸಿಯಂ ನೈಟ್ರೇಟ್, KNO3. ವಿಜ್ಞಾನದ ಪಿತಾಮಹ ಯಾರು? ಇದಕ್ಕೆ ಸರಿಯಾದ ಉತ್ತರ ರೋಜರ್ ಬೇಕನ್. ಇತ್ತೀಚೆಗೆ ಮಹಿಳೆಯರ ಒಳಾಂಗಣ ಶಾಟ್ಪುಟ್ನಲ್ಲಿ ಹೊಸ ರಾಷ್ಟ್ರೀಯ ದಾಖಲೆಯನ್ನು ಸ್ಥಾಪಿಸಿದವರು ಯಾರು? ಇದಕ್ಕೆ ಉತ್ತರ ಕೃಷ್ಣ ಜಯಶಂಕರ್. ಗನ್ ಪೌಡರನ್ನು ಕಂಡುಹಿಡಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ರೋಜರ್ ಬೇಕನ್. ಭಾರತಕ್ಕೆ ಮೊಟ್ಟ ಮೊದಲು ಗನ್ ಪೌಡರನ್ನು ಪರಿಚಯಿಸಿದವರು ಯಾರು? ಇದಕ್ಕೆ ಉತ್ತರ ಬಾಬರ್. 1526ರ ಮೊದಲ ಪಾಣಿಪತ್ ಕದನದಲ್ಲಿ ಬಳಸಲಾಗಿತ್ತು. ಜೀವಶಾಸ್ತ್ರದ ಪಿತಾಮಹ ಯಾರು? ಇದಕ್ಕೆ ಉತ್ತರ ಅರಿಸ್ಟಾಟಲ್. IRCTC ಜೊತೆಗೆ ನವರತ್ನ ಸ್ಥಾನಮಾನ ಪಡೆದ ಕಂಪನಿ ಯಾವುದು? ಇದಕ್ಕೆ ಉತ್ತರ IRFC, Indian Railway Finance Corporation.
Cities Coalition for Circularity C3 ಉಪಕ್ರಮವನ್ನು ಯಾವ ಸಚಿವಾಲಯವು ಘೋಷಿಸಿದೆ? ಇದಕ್ಕೆ ಉತ್ತರ ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವಾಲಯ. 73ನೇ ಮಿಸ್ ಯೂನಿವರ್ಸ್ ಆಗಿ ಆಯ್ಕೆಯಾದವರು ಯಾರು? ಇದಕ್ಕೆ ಉತ್ತರ ವಿಕ್ಟೋರಿಯಾ ಕಿಜೋರ್ ತಿಲವಿಗ್. ಇತ್ತೀಚೆಗೆ ಫೋರ್ಬ್ಸ್ ಇಂಡಿಯಾ ಲೀಡರ್ಶಿಪ್ ಪ್ರಶಸ್ತಿ ಪಡೆದವರು ಯಾರು? ಇದಕ್ಕೆ ಉತ್ತರ ಜೈ ಶಾ. 97ನೇ ಆಸ್ಕರ್ ಪ್ರಶಸ್ತಿ 2025ರ ಪ್ರಶಸ್ತಿ ಪಡೆದ ಅತ್ಯುತ್ತಮ ನಟಿ ಯಾರು? ಇದಕ್ಕೆ ಉತ್ತರ ಮೈಕಿ ಮ್ಯಾಡಿಸನ್. ಜಮ್ಮು ಮತ್ತು ಕಾಶ್ಮೀರದ ನೂತನ ವಿಧಾನಸಭಾಧ್ಯಕ್ಷರು ಯಾರು? ಇದಕ್ಕೆ ಉತ್ತರ ಅಬ್ದುಲ್ ರಹೀಂ ರಾಥರ್. ಜಮ್ಮು ಮತ್ತು ಕಾಶ್ಮೀರದ ನೂತನ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಉಮರ್ ಅಬ್ದುಲ್ಲಾ. ಇತ್ತೀಚೆಗೆ ಮಂಗಳ ಗ್ರಹದ ಕೆಂಪು ಬಣ್ಣಕ್ಕೆ ಸಂಬಂಧಿಸಿರುವ ಕಬ್ಬಿಣವನ್ನು ಒಳಗೊಂಡಿರುವ ಖನಿಜದ ಹೆಸರೇನು? ಇದಕ್ಕೆ ಉತ್ತರ ಫೆರ್ರಿ ಹೈಡ್ರೇಟ್. 2025ರ ದುಬೈ ಟೆನ್ನಿಸ್ ಚಾಂಪಿಯನ್ಶಿಪ್ನಲ್ಲಿ ಡಬಲ್ ಪ್ರಶಸ್ತಿಯನ್ನು ಗೆದ್ದವರು ಯಾರು? ಇದಕ್ಕೆ ಉತ್ತರ ಯೂಕಿ ಬಾಂಬ್ರಿ ಆ್ಯಂಡ್ ಅಲೆಕ್ಸಿ ಪೋಪೆರಿ. ಇತ್ತೀಚೆಗೆ ಚೀನಾ ಯಾವ ನದಿಗೆ ವಿಶ್ವದ ಅತಿದೊಡ್ಡ ಅಣೆಕಟ್ಟನ್ನು ನಿರ್ಮಿಸಲು ಯೋಜನೆ ರೂಪಿಸಿದೆ? ಇದಕ್ಕೆ ಉತ್ತರ ಬ್ರಹ್ಮಪುತ್ರ ನದಿ. 97ನೇ ಅಕಾಡೆಮಿ ಪ್ರಶಸ್ತಿಯಲ್ಲಿ ಯಾವ ಚಿತ್ರವು ಅತ್ಯುತ್ತಮ ಚಿತ್ರ ಪ್ರಶಸ್ತಿಯನ್ನು ಪಡೆದಿದೆ? ಇದಕ್ಕೆ ಉತ್ತರ ಅನೋರಾ. ಇತ್ತೀಚೆಗೆ ರಕ್ಷಣಾ ಖಾತೆಗಳ ನಿಯಂತ್ರಣ ಜನರಲ್ CGAD ಆಗಿ ನೇಮಕಗೊಂಡವರು ಯಾರು? ಇದಕ್ಕೆ ಉತ್ತರ ಡಾಕ್ಟರ್ ಮಾಯಾಂಕ್ ಶರ್ಮಾ. ಸುದ್ದಿಯಲ್ಲಿರುವ ಋಷಿಕುಲ್ಯ ನದಿ ಯಾವ ರಾಜ್ಯದಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಒಡಿಶಾ. ನಾಸಾದ ನೂತನ ಅಧ್ಯಕ್ಷರಾಗಿ ಯಾರು ಆಯ್ಕೆಯಾಗಿದ್ದಾರೆ? ಇದಕ್ಕೆ ಸರಿಯಾದ ಉತ್ತರ Jared Isaacman. Miss Grand International ಆಗಿ ಆಯ್ಕೆಯಾದ ಮೊದಲ ಭಾರತೀಯ ಮಹಿಳೆ ಯಾರು? ಇದಕ್ಕೆ ಸರಿಯಾದ ಉತ್ತರ ರಚಿತ್ ಗುಪ್ತಾ, ಪಂಜಾಬ್. ನಮೀಬಿಯಾ ದೇಶದ ಮೊದಲ ಮಹಿಳಾ ರಾಷ್ಟ್ರಪತಿಯಾಗಿ ಆಯ್ಕೆಯಾದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ನಿತುಂಬೋ ನಂದಿ ನದೈತ್ವಾಹ. IPL ಇತಿಹಾಸದಲ್ಲಿ ಅತಿ ಹೆಚ್ಚು ಹಣಕ್ಕೆ ಬಿಡ್ಡಿಂಗ್ ಆದ ಆಟಗಾರ ಯಾರು? ಇದಕ್ಕೆ ಉತ್ತರ ರಿಷಬ್ ಪಂತ್. ಮಹಾರಾಷ್ಟ್ರದ ನೂತನ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದವರು ಯಾರು? ಇದಕ್ಕೆ ಉತ್ತರ Devendra Fadnavis. National Human Rights Commission NHRC ಇದರ ನೂತನ ಅಧ್ಯಕ್ಷರು ಯಾರು? ಇದಕ್ಕೆ ಉತ್ತರ ವಿ ರಾಮಸುಬ್ರಹ್ಮಣ್ಯಂ. ಭಾರತದ ಮೊದಲ AI ವಿಶ್ವವಿದ್ಯಾನಿಲಯ ಯಾವ ರಾಜ್ಯದಲ್ಲಿದೆ? ಇದಕ್ಕೆ ಉತ್ತರ ಮಹಾರಾಷ್ಟ್ರ. 2025ನೇ ಸಾಲಿನ ಜಾಗತಿಕ ಶಿಕ್ಷಕ ಪ್ರಶಸ್ತಿ ಪಡೆದ ರಾಜಸ್ಥಾನದ ಶಿಕ್ಷಕ ಯಾರು? ಇದಕ್ಕೆ ಉತ್ತರ ಮೊಹಮ್ಮದ್ ಇಮ್ರಾನ್ ಖಾನ್ ಮೇವಾಟಿ. ಇತ್ತೀಚೆಗೆ ಯಾವ ರಾಜ್ಯವು ವಿಟ್ನೆಸ್ ಪ್ರೊಟೆಕ್ಷನ್ ಸ್ಕೀಮನ್ನು ಜಾರಿ ಮಾಡಿತು? ಇದಕ್ಕೆ ಉತ್ತರ ಹರಿಯಾಣ. ಪಾರ್ಲಿಮೆಂಟರಿ ಅಫಿಷಿಯಲ್ ಲ್ಯಾಂಗ್ವೇಜ್ ಕಮಿಟಿಯ ಅಧ್ಯಕ್ಷರು ಯಾರು? ಇದಕ್ಕೆ ಸರಿಯಾದ ಉತ್ತರ ಅಮಿತ್ ಶಾ.
ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ನ ನೂತನ ಸೆಕ್ರೆಟರಿ ಜನರಲ್ ISA ಯಾರು? ಇದಕ್ಕೆ ಉತ್ತರ ಆಶೀಶ್ ಕನ್ಹಾ. ಮೌಂಟ್ ಎವರೆಸ್ಟನ್ನು 30 ಬಾರಿ ಏರಿದ ವಿಶ್ವದ ಮೊದಲ ವ್ಯಕ್ತಿ ಯಾರು? ಇದಕ್ಕೆ ಉತ್ತರ ಕಾಮಿ ರಿತಾ ಶೆರ್ಪಾ. ಅಮೆರಿಕದ ನೂತನ ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾದವರು ಯಾರು? ಇದಕ್ಕೆ ಉತ್ತರ JD wise. ರಾಷ್ಟ್ರೀಯ ಮಹಿಳಾ ಆಯೋಗದ ನೂತನ ಅಧ್ಯಕ್ಷರು ಯಾರು? ಇದಕ್ಕೆ ಉತ್ತರ ವಿಜಯ ಕಿಶೋರ್ ರಾಹತ್ಕರ್.
Thank you for watching. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.